Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಈ ಹಿಂದೆ ನಾನು ರಾಗಿ ದೋಸೆ ಹಾಗೆ ಮಿಲೆಟ್ ದೋಸೆ ಹೇಗೆ ಮಾಡೋದು ಈ ಪ್ರಿಮಿಕ್ಸ್ನ ಯೂಸ್ ಮಾಡಿ ಅನ್ನೋದನ್ನು ತೋರಿಸಿದ್ದೆ. ಸೊ ಇವತ್ತು ಈ ಮಿಲೆಟ್ ಪ್ರಿಮಿಕ್ ದೋಸೆ ಯೂಸ್ ಮಾಡಿಕೊಂಡು, ಪ್ರಿಮಿಕ್ಸ್ ಯೂಸ್ ಮಾಡಿಕೊಂಡು ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಎರಡು ಫುಲ್ ಕಪ್ ಆಗುವಷ್ಟು ಈ ಮಿಲೆಟ್ ದೋಸೆದು ಪ್ರಿಮಿಕ್ಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಇಡ್ಲಿ ಅಂದ ತಕ್ಷಣ ಸ್ವಲ್ಪ ತರಿ ತರಿಯಾಗಿರಬೇಕಲ್ವ, ಇದು ದೋಸೆಗೆ ಕರೆಕ್ಟಾಗಿ ನಾವು ಪ್ರಿಮಿಕ್ಸ್ನ ಮಾಡಿಸಿರ್ತೀವಿ. ಹಾಗಾಗಿ ಸ್ವಲ್ಪ ಅಕ್ಕಿ ತರಿಯನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲವನ್ನು ಹಿಂದಿನ ದಿನ ಸಂಜೆ ಹಾಗೆಯೇ ಮಿಕ್ಸ್ ಮಾಡಿ ಇಟ್ಕೋಬೇಕು, ಯಾಕೆಂದರೆ ಇದು ಇನ್ಸ್ಟೆಂಟಾಗಿ ಮಾಡುವಂಥದ್ದಲ್ಲ. ನೀವು ಇನ್ಸ್ಟೆಂಟಾಗಿಯೂ ಸಹ ಮಾಡ್ಬೋದು, ಸ್ವಲ್ಪ ಸೋಡಾ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ಅಕ್ಕಿ ತರಿ ಯೂಸ್ ಮಾಡಿದ್ದೀನಿ ನಾನು ಮುಕ್ಕಾಲು ಕಪ್ ಆಗುವಷ್ಟು. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು, ಇಲ್ಲಿ ಸ್ವಲ್ಪ ಚಳಿ ಜಾಸ್ತಿ ನಮ್ಮ ಹಾಸನಲ್ಲಿ, ಹಾಗಾಗಿ ಸ್ವಲ್ಪ ಕಲಸೋದಕ್ಕೆ ನಾನು ಬಿಸಿ ನೀರನ್ನು ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬ್ಯಾಟರ್ ಫರ್ಮೆಂಟ್ ಆಗಲಿ ಅಂತ. ನಿಮ್ಮ ಕಡೆ ಸ್ವಲ್ಪ ಸೆಕೆ ಎಲ್ಲ ಜಾಸ್ತಿ ಇತ್ತು ಅಂತ ಅಂದರೆ ನಾರ್ಮಲ್ ವಾಟರ್ನೇ ನೀವು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಬೆಚ್ಚಗಿರೋ ನೀರನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಂಡು ಇಡ್ಲಿ ಹದಕ್ಕೆ ಕಲಿಸ್ಕೋಬೇಕು. ಸೊ ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಒನ್ಸ್ ಅದು ಗಂಟೇನು ಇಲ್ಲದೆ ಇರೋ ರೀತಿ ಮಿಕ್ಸ್ ಆದ ನಂತರ ಕೈನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈನಲ್ಲಿ ಮಿಕ್ಸ್ ಮಾಡಿದ್ರೆ ಹುದುಕು ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ನೋಡಿ ಇಡ್ಲಿ ಹಿಟ್ಟಿಗೆ ಪರ್ಫೆಕ್ಟ್ ಆಗಿದೆ ಅಕ್ಕಿ ತರಿ ಯೂಸ್ ಮಾಡಿರೋದ್ರಿಂದ. ಅಕ್ಕಿ ತರಿ ಬದಲಾಗಿ ನೀವು ಉಪ್ಪಿಟ್ಟಿನ ರವೆ ಏನಾದರೂ ಯೂಸ್ ಮಾಡ್ಬೋದು, ಬಟ್ ಚಿರೋಟಿ ರವೆ ಯೂಸ್ ಮಾಡಬೇಡಿ. ಇದನ್ನು ನಾನು ಸುಮಾರು ಒಂದು ಐದೂವರೆ ಆರು ಗಂಟೆ ಹಾಗೆ ಕಲಸಿ ಇಡ್ತಾ ಇದ್ದೀನಿ. ಇಡೀ ನೈಟ್ ಪೂರ್ತಿ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ಡೇ ಇದನ್ನು ಯೂಸ್ ಮಾಡಿಕೊಂಡು ನೀವು ಇಡ್ಲಿ ಮಾಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಅಕ್ಕಿ ತರಿ ಒಂದು ಎಕ್ಸ್ಟ್ರಾ ನೀವು ಹಾಕೋಬೇಕಾಗತ್ತೆ ಅಷ್ಟೇ. ಏನು ರುಬ್ಬೋ ಅಂಥದ್ದಿಲ್ಲ, ಏನು ಏನು ಎಕ್ಸ್ಟ್ರಾ ರುಬ್ಬಬೇಕು ಕಲಿಸ್ಬೇಕು ಅಯ್ಯೋ ನೆನೆಸೇ ಇಲ್ವಲ್ಲ ಅನ್ನೋದನ್ನು ಏನೂ ಇಲ್ಲ. ಜಸ್ಟ್ ಈ ಪ್ರಿಮಿಕ್ಸನ್ನು ತೆಗೆದುಬಿಟ್ಟು ಒಂದು ಎರಡು ಕಪ್ ಆಗೋಷ್ಟು ಹಾಕಿ ಅದಕ್ಕೊಂದು ಸ್ವಲ್ಪ ಪ್ರಮಾಣದಲ್ಲಿ ಅಕ್ಕಿ ತರಿಯನ್ನು ಮಿಕ್ಸ್ ಮಾಡಿ ಇಟ್ಟರೆ ಆಯಿತು. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಹಿತೈಷ್ಗೆ ಫಸ್ಟ್ ಒಂದು ಫೈವ್ ಟು ಸಿಕ್ಸ್ ಇಡ್ಲೀಸ್ ನಾನು ಫಸ್ಟ್ ಬ್ಯಾಚ್ ಮಾಡಿ ಕೊಟ್ಟಿದ್ದೆ. ಇದು ಸೆಕೆಂಡ್ ಬ್ಯಾಚ್ ಮಾಡ್ತಾ ಇರೋದು ಇಡ್ಲಿ. ಇಡ್ಲಿ ಬ್ಯಾಟರು ಆಲ್ಮೋಸ್ಟ್ ಸ್ವಲ್ಪ ಫರ್ಮೆಂಟ್ ಆಗಿದೆ, ಬಿಸಿ ನೀರು ಹಾಕಿದ್ದಕ್ಕೆ ಸ್ವಲ್ಪ ಫರ್ಮೆಂಟ್ ಆಗಿದೆ, ಇಲ್ಲಾಂದಿದ್ರೆ ಇದು ಫರ್ಮೆಂಟ್ ಆಗ್ತಾ ಇರಲಿಲ್ಲ. ನಮ್ಮ ಕಡೆ ಚಳಿ ಜಾಸ್ತಿ, ಹಾಗಾಗಿ ಒಂದು ನಾಲ್ಕು ಗಂಟೆ ಮೂರು ಗಂಟೆ ಹಾಗೆಯೇ ನೀವು ಕಲಸಿಟ್ಬಿಟ್ರೆ morning around eight o'clock ಹಾಗೆಯೇ ತುಂಬಾ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಸೊ ಇಡ್ಲಿ ಬ್ಯಾಟರ್ ಕನ್ಸಿಸ್ಟೆನ್ಸಿ ಇಷ್ಟೇ ಇರಬೇಕು, ತುಂಬ ತೆಳು ಮಾಡ್ಕೋಬಾರ್ದು. ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿಬಿಟ್ಟು ಈ ಇಡ್ಲಿ ಬ್ಯಾಟರ್ನ ಹಾಕಿಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಸ್ಟೀಮ್ ಕುಕ್ ಮಾಡಿ ಬೇಯಿಸಬೇಕು ಅಷ್ಟೇ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ತುಂಬಾ ಚೆನ್ನಾಗಾಗಿರುತ್ತೆ ಇಡ್ಲಿ. ನೋಡಿ, ಸಾಫ್ಟಾಗಿ ಬಂದಿರುತ್ತೆ. ಆ್ಯಂಡ್ ಇದು ಮಿಲೆಟ್ಸಿಂದ ಮಾಡಿರೋದು ಅಂತ ಗೊತ್ತೇ ಆಗಲ್ಲ, ಅಕ್ಕಿ ಇಡ್ಲಿನೇ ಅಂತಲೇ ಅನಿಸುತ್ತೆ ಯಾವಾಗ್ಲೂ, ಅಷ್ಟು ಟೇಸ್ಟಿಯಾಗಿರುತ್ತೆ. ಉದ್ದಿನ ಬೇಳೆನ ಹುರಿದು ಚೆನ್ನಾಗಿ ಹದವಾಗಿ ಮಾಡಿರ್ತೀವಿ. ಹಾಗೆಯೇ ಇದರಲ್ಲಿ ಸಾಮೆ, ನವಣೆ, ಆರ್ಕ ಮತ್ತು ಊದಲು ಇವೆಲ್ಲವೂ ಸಹ ಸಿರಿಧಾನ್ಯ ಈಕ್ವಲ್ ಪ್ರಮಾಣದಲ್ಲಿ ಆ್ಯಡ್ ಆಗಿರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಅವಲಕ್ಕಿ ಮತ್ತು ಮೆಂತ್ಯನೂ ಸಹ ಆ್ಯಡ್ ಮಾಡಿರೋದ್ರಿಂದ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಹಾಗಾಗಿ ಇಡ್ಲಿಗೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಲಿ ಅಂತ ಸ್ವಲ್ಪ ಪ್ರಮಾಣದಲ್ಲಿ ಅಕ್ಕಿ ತರಿಯನ್ನು ನೀವು ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಫುಲ್ ಸಾಫ್ಟ್ ಇಡ್ಲಿ ಬರಲ್ಲ ಅಲ್ವಾ? ತರಿ ತರಿಯಾಗಿರಬೇಕು ಇಡ್ಲಿ, ಆವಾಗಲೇ ಚಂದ. ಸೊ ನೋಡಿ, ಇಲ್ಲಿ ಇಡ್ಲಿ ನೋಡಿದ್ರೇ ಗೊತ್ತಾಗ್ತಾಯಿದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಕ್ಕಿ ಇಡ್ಲಿ ಅಷ್ಟು ವೈಟ್ ಇಲ್ಲದೆ ಇರ್ಬೋದು, ಯಾಕೆಂದರೆ ಇದರಲ್ಲಿ ಸಿರಿಧಾನ್ಯ ಎಲ್ಲ ಆ್ಯಡ್ ಆಗಿರುತ್ತಲ್ವ, ಹಾಗಾಗಿ ಕಲರಲ್ಲಿ ಸ್ವಲ್ಪ ಲೈಟಾಗಿ ಅನಿಸುತ್ತೆ ನಿಮಗೆ, ಬ್ರೌನಿಷ್ ಕಲರಾಗಿ. ಬಟ್ ಇಡ್ಲಿ ಟೇಸ್ಟ್ ವೈಸು ಹಾಗೆಯೇ ಹೆಲ್ತಿಗೆ ತುಂಬಾ ಒಳ್ಳೆಯದು ಸಿರಿಧಾನ್ಯ. ಖಂಡಿತ ಟ್ರೈ ಮಾಡಿ. ಆಲ್ಮೋಸ್ಟ್ ಇವಾಗ ಎಲ್ಲರೂ ತಗೊಂಡು ದೋಸೆ ರಿವ್ಯೂಸ್ ಕೊಟ್ಟಿದ್ದೀರಾ. ಸೊ ಹಾಗೆಯೇ ಇದರಲ್ಲಿ ಇಡ್ಲಿನೂ ಸಹ ಮಾಡ್ಕೋಬೋದು, ತರಿಸ್ಕೊಂಡು ಟ್ರೈ ಮಾಡಿ. Seven seven nine five eight four six seven nine ಫೋರ್ಗೆ just ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ಪ್ರಾಡಕ್ಟ್ಸ್ ಡೀಟೇಲ್ಸ್ ಕಳಿಸ್ತೀವಿ. ಹಾಗೆಯೇ ನಿಮಗೆ ಏನು ಬೇಕೋ ಬೈ ಮಾಡ್ಬೋದು.